ಅವರಿಬ್ರು ಸೇರಿ ಮಹಿಳೆಯರ ಪೆನ್ಡ್ರೈವ್ನ ಹಂಚೋದ್ರಲ್ಲಿ ತಪ್ಪೇನಿದೆ ಅಂತ ಕೇಳಿದ್ದೀರಾ. ತಪ್ಪಿಲ್ಲ ಸ್ವಾಮಿ, ನೀವು ಈಗ ಸರ್ಕಾರ ನಡೆಸ್ತಾ ಇರೋರು, ನಿಮ್ಗೆ ಒಂಚೂರು ಮಾನ ಮರ್ಯಾದೆ ಇಲ್ವಾ? ನಿಮ್ಮನೆ ಹೆಣ್ಮಕ್ಳಾದ ಪೆನ್ಡ್ರೈವ್ ಆಗಿದೆ ಇದೇ ತರ ಹಂಚ್ತಾ ಇದ್ದೀರಾ, ಇಲ್ಲ ನಿಮ್ಮ ಕಾಂಗ್ರೆಸ್ ಸರ್ಕಾರದ ಹೆಣ್ಮಕ್ಳಾಗಿದೆ ಇದೇ ತರ ಹಂಚ್ತಾ ಇದ್ದೀರಾ? ಇವತ್ತು ಇಲ್ಲಿಗೆ ನಮ್ಮ ಪ್ರತಿಭಟನೆ ನಡೆದಿದೆ, ಇನ್ ಮುಂದೆ ನಿಮ್ಮ ಮನೆ ಮುಂದೆ ನಡೆಯುತ್ತೆ. ಇವತ್ತೆಲ್ಲರಿಗೂ ಹೇಳಿ ದೇವಸ್ಥಾನಕ್ಕೆ ಓಡೋಗಿದ್ದೀನಿ ಅನ್ನೋ ತರ ಅಲ್ಲ, ದಿಟ್ಟವಾಗಿ ನಾವೆಲ್ಲರೂ ಇನ್ಮೇಲೆ ನಿಮ್ಮ ಮನೆ ಹತ್ರ ಕಾಯ್ತಾ ಇರ್ತೀವಿ. ಯಾವತ್ತು ನೀವು ಕೈ ಸಿಗ್ತೀರೋ ಇವತ್ತು ನೇಣಾಕಿ ಚಪ್ಪಲಿ ತಗೊಂಡು ಪರ್ಕೆ ತಗೊಂಡು ಹೊಡ್ದಿದ್ವಿ, ನೇರವಾಗಿ ನೀವು ಸಿಕ್ಕರೆ ಖಂಡಿತವಾಗ್ಲೂ ಈ ಜೆಡಿಎಸ್ ಮಹಿಳೆಯರು ದೇವೇಗೌಡರ ಬಗ್ಗೆ ಮಾತಾಡಿರೋದ್ರಿಂದ ಇದೇ ಪರ್ಕೆಲ್ ಬಂದು ಹೊಡಿತೀವಿ ಅನ್ನೋದು ನೀವು ಜ್ಞಾಪನ ಇರಲಿ ಅಂತ ನಿಮ್ಮ ಒಂದ್ಸತಿ ವಾರ್ನಿಂಗ್ ಮಾಡ್ತಾ ಇದೀವಿ ಅಂತ ತಿಳ್ಕೊಳ್ಳಿ.
ಇನ್ನೂ ದೇವೇಗೌಡರು ಆತ್ಮಹತ್ಯೆ ಮಾಡ್ಕೊಂಡಿಲ್ವಾ ಅನ್ನೋ ವಿಚಾರ ಅದು ತುಂಬ ನೋವಾಗಿದೆ ಎಲ್ಲ ಕಾರ್ಯಕರ್ತರಿಗೆ. ಹಾಗಾಗಿ ಇವತ್ತು ಅವ್ರ ಮನೆ ಹತ್ರ ಹೋಗೋಣ ಅಂತಿದ್ವಿ. ಅವ್ರು ಅಷ್ಟು ಬೇಗ ಮಾಧ್ಯಮಗಳಲ್ಲಿ ನಾನು ಇರ್ತಾ ಇಲ್ಲ, ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ ಅವ್ರಿಗೆ ಸ್ವಲ್ಪ ಕಾರ್ಯಕರ್ತರು ಹೇಗಿದ್ದಾರೆ ಅನ್ನೋದು ಗೊತ್ತಾಗಲಿ ದೇವೇಗೌಡರ ಬಗ್ಗೆ ಅಂತ ಇವತ್ತು ಇಲ್ಲಿಗೆ ಒಂದು ಚಿಕ್ಕ ಪ್ರಮಾಣದಲ್ಲಿ ಮಾಡಿದ್ದೀವಿ. ನಾಳೆ ಅವ್ರ ಮನೆ ಮುಂದೆನೇ, ಅವರು ಮನೆಗೆ ಬರದೇ ಅಂತೂ ಎಲ್ಲೂ ಹೋಗೋಕ್ಕಾಗಲ್ಲ, ಅವ್ರ ಮನೆ ಮುಂದೆನೇ ಪ್ರತಿಭಟನೆ ಮಾಡ್ತೀವಿ.
ಇವತ್ತು ರಾಜಕೀಯವಾಗಿ ಯಾವುದೇ ವ್ಯಕ್ತಿಗೆ ಯಾವುದೇ ರೀತಿ ಭಿನ್ನಾಭಿಪ್ರಾಯಗಳು ಇರುತ್ತೆ, ಆದರೆ ಒಬ್ಬ ವ್ಯಕ್ತಿಯ ಸಾವನ್ನ ಬಯಸೋ ಮಾತನ್ನ ಆಡ್ತಾರೆ ಅಂದ್ರೆ ಇದಕ್ಕೇನು ಹೇಳ್ತೀರಾ?
ಅವರ ಒಂದು ನೈತಿಕತೆ ಎಷ್ಟು ಚೆನ್ನಾಗಿದೆ ಅಂತ ಸರ್, ಅವ್ರಿಗೆ ಆ ಯೋಗ್ಯತೆ ಇಲ್ಲ ಅನ್ನೋದು, ಪ್ಲಸ್ ಅವ್ರಿಗೆ ಆ ನಿಯತ್ತು ಇಲ್ಲ ಅಂತ ಹೇಳ್ಬೋದು. ಏನಕ್ಕಂದರೆ ದೇವೇಗೌಡರ ಹತ್ರ ಬೆಳೆದು ಇವತ್ತು ಇಷ್ಟು ದೊಡ್ಡ ವ್ಯಕ್ತಿ ಆದ ಮೇಲೂ ಯಾವುದೇ ಪಕ್ಷಕ್ಕೂ ಒಬ್ಬರು ಕರೆಸ್ಕೊಳ್ತಾರೆ ಅನ್ನೋ ಲೆವೆಲ್ಗೆ ಅವ್ರು ಬೆಳೆದಿದ್ದಾರೆ ಅಂದರೆ, ಆ ವ್ಯಕ್ತಿಯ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದರೆ ಅವರು ನಿಜವಾಗ್ಲೂ ನಿಯತ್ತಿಲ್ಲದೆ ಇರೋರು ಅಂತ ಹೇಳ್ಬೇಕು ಸರ್.
ಇವತ್ತು ಒಂದು ಕಾಲದಲ್ಲಿ ರಾಜಕೀಯ ಕ್ಷೇತ್ರ ಅಂದ್ರೆ ಒಂದು ರೀತಿ ಸೇವಾ ಕ್ಷೇತ್ರ ಅಂತ ಒಂದು ಒಳ್ಳೆಯ ಹೆಸರಿತ್ತು. ಆದ್ರೆ ಇವತ್ತು ಎಲ್ಲೋ ರಾಜಕೀಯ ವ್ಯಭಿಚಾರಗಳು ನಡೀತಾ ಇದೆ ಅನ್ಸ್ತಾ ಇಲ್ವಾ?
ಅನ್ನಿಸ್ತಾ ಇದೆ ಸರ್, ಅನ್ನಿಸ್ತಾ ಇದೆ. ಅವ್ರವ್ರ ಸ್ವಾರ್ಥಕ್ಕೋಸ್ಕರ ಅವ್ರವ್ರು ಬೆಳೆಯೋದಕ್ಕೆ ಯಾರನ್ನು ಬೇಕಾದರೂ ತುಳಿತಾರೆ ಅಂತ ಕೇಳ್ತಾ ಇದ್ವಿ. ಇವತ್ತು ಯಾರು ಸಾವು ಬೇಕಾದರೂ ಬಯಸ್ತಾರೆ ಅನ್ನೋದನ್ನು ಕಾಣ್ತಾ ಇದ್ದೀವಿ.
ಇವತ್ತು ಹೊಳೆ ದಾಟಿದ ಮೇಲೆ ಅಂಬಿಗನ ಇದು ಅಂತ ಹೇಳ್ತಾರೆ. ಹಂಗೆ ಇವರು ಯಾರಿಂದ ಬೆಳಿಬೇಕಾಯ್ತು ಅವರಿಂದ ಎಲ್ಲ ಬೆಳೆದು ಬೇಕಾದಂತ ಎಲ್ಲ ಅಧಿಕಾರ.
ಇಲ್ಲ, ನಮ್ಮದು ಒಂಥರ ದೇವೇಗೌಡರು ಇನ್ಸ್ಟಿಟ್ಯೂಟ್ ಸರ್ ಅದು. ಈ ಕಾಲೇಜಲ್ಲಿ ಇಲ್ಲ, ಈ ಕಾಲೇಜ್ ಬಂದು ತುಂಬ ಕಮ್ಮಿ ಫಂಡಲ್ಲಿ ನಡೆಸ್ತಾರೆ, ಕ್ಲೀನಾಗೆಲ್ಲ ಕೋಚಿಂಗ್ ತೊಗೊಳ್ತಾರೆ. ಆಮೇಲೆ ಲೆವೆಲ್ ಬೇಕಾದ ಥರ ಅವರು ರಾಷ್ಟ್ರೀಯ ಪಕ್ಷಗಳಿಗೆ ಹೋಗಿ ಅವರ ಬುದ್ಧಿಗಳು ಕಲಿಯುವಾಗ ನಮ್ಮ ಗುರುಗಳ ಹತ್ರ ಏನೂ ಇರಲ್ಲ, ಅಲ್ಲಿ ಹೋದ್ಮೇಲೆ ಕೆಟ್ಟ ಜನಗಳ ಜೊತೆ ಸೇರಿದ್ಮೇಲೆ ಕೆಟ್ಟ ಬುದ್ಧಿಗಳು ಬರ್ತಾ ಇದೆ.
ರಾಜ್ಯ ಜೆಡಿಎಸ್ನ ಇವಾಗ ನೀವು ಮಹಿಳಾ ಘಟಕದ ಅಧ್ಯಕ್ಷರಾಗಿ ಏನ್ ಎಚ್ಚರಿಕೆ ಕೊಡ್ತೀರಾ ಶಿವರಾಮ್?
ಇನ್ನೊಂದು ಸತಿ ದೇವೇಗೌಡರ ಬಗ್ಗೆ ಏನಾದರೂ ಈ ರೀತಿ ಮಾತಾಡಿದ್ರೆ ಪರ್ಕೆ ಚಪ್ಪಲಿ ಎಲ್ಲ ಥರದ್ದು ತಗೊಂಡು ಬಂದು ನೇರವಾಗಿ ಇವತ್ತು ಫೋಟೋ ಹೊಡೆದಿದ್ದೀವಿ, ನೆಕ್ಸ್ಟು ನೇರವಾಗಿ ಹೊಡಿತೀವಿ ಸರ್.
ಸೊ ಈಗ ಅವರು ಈಗ ಆಡಿರೋ ಮಾತಿಗೆ ಅವ್ರೇನು ಕ್ಷಮೆ ಕೇಳಬೇಕು ಅಂತ ಆಗ್ರಹ ಮಾಡ್ತಾರೆ? ಏನು?
ಖಂಡಿತವಾಗ್ಲೂ ಅವ್ರಿಗೆ ನಿಯತ್ ಅನ್ನೋದಿದ್ರೆ ಅವರು ದೇವೇಗೌಡರಿಗೆ ಕ್ಷಮೆ ಯಾಚಿಸ್ಲೇಬೇಕು. ಇವತ್ತು ದೇವೇಗೌಡ್ರಿಗೆ ಮಾತಾಡಿದ್ದಾರೆ, ನಾಳೆ ಸಿದ್ದರಾಮಯ್ಯಂಗೆ ಮಾತಾಡ್ತಾರೆ. ಅಂಥವ್ರಿಗೆ ಅವರು ಇಟ್ಕೊಂಡಿದ್ದಾರಲ್ಲ, ಇವ್ರಿಗೆ ಏನು ಹೇಳ್ಬೇಕಂತ ಗೊತ್ತಾಗ್ತಾಯಿಲ್ಲ ಸರ್ ನಮ್ಗೆ.